ನಮಸ್ಕಾರ, ನವರಸ ಸುದ್ದಿವಾಹಿನಿಗೆ ಸ್ವಾಗತ. ಧಾರವಾಡ ಅಳ್ನಾವರ ರಸ್ತೆಗೆ ಹೊಂದಿಕೊಂಡಿರುವ ದಡ್ಡಿ ಕಮಲಾಪುರದ ಸಸ್ಯಚೇತನವು ಮಧುವಣಗಿತ್ತಿಯಂತೆ ಶೃಂಗಾರಗೊಳ್ಳುತ್ತಿದೆ. ಇಲ್ಲಿ ದಿನಾಂಕ ಆರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಬೆಳಗಾವಿ ವಿಭಾಗ ಮಟ್ಟದ ಪ್ರಪ್ರಥಮ ಕಿತ್ತೂರು ಕರ್ನಾಟಕ ಜಾಂಬೂರಿ ಕಾರ್ಯಕ್ರಮ ನಡೆಯಲಿದ್ದು, ಕಿತ್ತೂರು ಕರ್ನಾಟಕ ಭಾಗದ ಎಂಟು ಜಿಲ್ಲೆಗಳ ಸುಮಾರು ಒಂದು ಸಾವಿರದ ಐದುನೂರು ಸ್ಕೌಟ್ ಮತ್ತು ಗೈಡ್ಸ್ ಮಕ್ಕಳು, ಐದುನೂರು ಜನ ಶಿಕ್ಷಕರು ಹಾಗೂ ಸಿಬ್ಬಂದಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಕುರಿತು ಜಿಲ್ಲಾ ಆಯುಕ್ತರಾದ ಶ್ರೀಶೈಲ್ ಕರಿಕಟ್ಟಿ ವಾಹಿನಿಗೆ ಮಾಹಿತಿ ನೀಡಿದರು.
ಧಾರವಾಡದ ನಮ್ಮ ದಡ್ಡಿ ಕಮಲಾಪುರದ ಸಸ್ಯಚೇತನ ತರಬೇತಿ ಕೇಂದ್ರದಲ್ಲಿ ಆರನೇ ತಾರೀಕಿನಿಂದ ಹತ್ತನೇ ತಾರೀಕಿನ ನಡೆಯುವ ಕಿತ್ತೂರು ಕರ್ನಾಟಕದ ಪ್ರಪ್ರಥಮ ಜಾಂಬೂರಿ ಕಾರ್ಯಕ್ರಮದ ಎಲ್ಲ ಪೂರ್ವ ತಯಾರಿಯನ್ನು ಕೂಡ ನಾವು ಈಗಾಗಲೇ ಮಾಡಿಕೊಂಡಿದ್ದೇವೆ. ಮಕ್ಕಳಿಗೆ ವಸತಿಗೆ ಬೇಕಾದಂಥ ಎಲ್ಲ ನೂರ ಇಪ್ಪತ್ತು ಟೆಂಟ್ಗಳನ್ನು ಕೂಡ ಈಗಾಗಲೇ ಹಾಕಲಾಗಿದೆ. ಅದರ ಜೊತೆಗೆ ನಮ್ಮಲ್ಲಿರುವಂಥ ಕುಟೀರ ಮತ್ತು ಇನ್ನಷ್ಟು ರೂಮುಗಳು ಎಲ್ಲವೂ ಕೂಡ ಮಕ್ಕಳ ವಸತಿಗೆ ಯಾವುದೇ ಸಮಸ್ಯೆ ಆಗದ ಹಾಗೆ ನಾವೆಲ್ಲವನ್ನು ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಆ ಮಕ್ಕಳಿಗೆ ಬೇಕಾದಂಥ ಟಾಯ್ಲೆಟು, ಬಾತ್ರೂಮ್ಸು, ನೀರಿನ ವ್ಯವಸ್ಥೆ ಎಲ್ಲವನ್ನೂ ಕೂಡ ಈಗಾಗಲೇ ಮಾಡಿಕೊಂಡಿದ್ದೇವೆ. ನಮ್ಮದು ಅಡುಗೆ ಮನೆ ಇದೆ. ಅಡುಗೆ ಮನೆಯಲ್ಲಿ ಈಗಾಗಲೇ ಎಲ್ಲ ಸಾಮಗ್ರಿಗಳಿಗಾಗಲೇ ಬಂದವ. ಊಟದ ತಯಾರಿಯನ್ನು ನಮ್ಮ ಎಲ್ಲ ಶಿಕ್ಷಕರು, ನಮ್ಮ ಎಲ್ಲ ಪರಿಣಿತ ಎಲ್ಲರೂ ಕೂಡ ಭಾಳಷ್ಟು ಕಾರ್ಯದರ್ಶಿಗಳು, ಸ್ಕೌಟ್ಸು, ಗೈಡ್ಸು, ಎಲ್ಲ ರೋವರ್ ರೇಂಜರ್ ಮಕ್ಕಳ ಸಹಾಯದಿಂದ ಈಗಾಗಲೇ ಬೇರೆ ಬೇರೆ ಜಿಲ್ಲೆಯವರು ನಮಗೆ ಭಾಳಷ್ಟು ಸಹಾಯವನ್ನು ಕೂಡ ಮಾಡಿದ್ದಾರೆ. ಗದಗದ ಜಿಲ್ಲೆಯಿಂದ ಇಪ್ಪತ್ತು ಸಾವಿರ ರೊಟ್ಟಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಇನ್ನು ಬೇರೆ ಬೇರೆ ಜಿಲ್ಲೆಯವರು ಕೂಡ ಇವತ್ತು ಆ ಸಾಮಗ್ರಿಗಳ ಊಟದ ಸಾಮಗ್ರಿಗಳು ಬರ್ತಾ ಇದ್ದೇವೆ. ಒಟ್ಟಾರೆ ಹಾವೇರಿ ಅವರು ಐದು ಸಾವಿರ ಹೋಳಿಗೆ ಕಳಿಸ್ತಂತ ಹೇಳಿದ್ದಾರೆ. ಒಟ್ಟಾರೆ ಅಂದ್ರೆ ಮಕ್ಕಳಿಗೆ ಒಂದು ವಿಶೇಷವಾದಂಥ ಈ ಜಾಂಬೂರಿಯನ್ನು ಐತಿಹಾಸಿಕ ಮಾಡಬೇಕಂತ ನಮ್ಮ ಮಾನ್ಯ ರಾಜ್ಯ ಮುಖ್ಯ ಆಯುಕ್ತರಾದಂಥ ಸನ್ಮಾನ್ಯ ಶ್ರೀ ಪಿ ಜಿ ಆರ್ ಶಿಂದೆ ಅವರ ಒಂದು ನಿರ್ದೇಶನದ ಮೇಲೆ ನಾವೆಲ್ಲರೂ ಕೂಡ ಒಟ್ಟಾಗಿ ಎಲ್ಲರೂ ಕೂಡ ಕೂಡಿ ಮಾಡ್ತಾ ಇದ್ದೇವೆ. ಒಟ್ಟಾಗಿ ಯಶಸ್ವಿಗೊಳಿಸ್ತೇವೆ ಅನ್ನುವಂಥ ಭರವಸೆ ನಮಗಿದೆ.
ನಾನು ಶಿವಶಂಕರಪ್ಪ ಬಾಚಗುಂಡಿ ಅಂತೇಳಿ. ನಾವು ಗ್ರಾಮ ಪರಿವರ್ತನಾ ಟ್ರಸ್ಟ್ ಕರಡಿಗುಡ್ಡದವರು. ಏನು ನಾವು ಇಲ್ಲಿ ನಮ್ಮ ಕರಡಿಗುಡ್ಡದೊಳಗೆ ಗ್ರಾಮ ಪರಿವರ್ತನಾ ಟ್ರಸ್ಟ್ ಅಂತೇಳಿ ಒಂದು ಟ್ರಸ್ಟ್ ಮಾಡ್ಕೊಂಡೇವಿ, ರಿಜಿಸ್ಟ್ರೇಷನ್ ಆಗಿದೆ. ನಾವು ಎರಡು ವರ್ಷದಿಂದ ಸಮಾಜ ಸೇವೆಯನ್ನು ಮಾಡ್ತಾ ಬಂದಿದ್ದೇವೆ. ಇಲ್ಲಿ ಈ ಕಿತ್ತೂರು ಕರ್ನಾಟಕ ಜಂಬೂರೇಟ್ ನಡೀತೈತೆ ಅನ್ನೋದು ನಮಗೆ ವಿಷಯ ಗೊತ್ತಾಯ್ತು. ನಾವು ಇಲ್ಲಿ ಏನಾದರೂ ಅವ್ರನ್ನ ಕೇಳ್ಕೊಂಡೀವಿ, ನಾವು ಇಲ್ಲಿ ಏನಾದರೂ ನಮ್ದು ಶ್ರಮದಾನ ನಾವು ಸಂಡೇ ಹಾಕ್ಕೊಂತೇವಿ ಅಂತ ಹೇಳಿದ್ವಿ. ಯಾ ಆರನೇ ತಾರೀಕಿನಿಂದ ಏನು ಇಲ್ಲಿ ಜಂಬೂರೇಟ್ ನಡೀತೈತಿ, ಇಲ್ಲಿ ಇಲ್ಲಿ ಏನು ಟೆಂಟ್ಗಳನ್ನ ಹಾಕ್ಯಾರ, ಟೆಂಟ್ಗಳನ್ನ ಕೂಡ ನಾವು ಕ್ಲೀನ್ ಮಾಡಿದ್ದೀವಿ. ಇದು ಒಳ್ಳೆಯ ಒಂದು ಧಾರವಾಡದ ಹೆಸರು ತರುವಂಥ ಒಂದು ಜಂಬೂರೇಟ್ ಆಗಲಿ, ಈ ಎಲ್ಲರೂ ಇದಕ್ಕೆ ನಾವೆಲ್ಲ ನಾವು ನೀವೆಲ್ಲರೂ ಸೇರಿಕೊಂಡು ಇದನ್ನು ಒಳ್ಳೆಯ ಜಂಬೂರೇಟ್ ಆಗಲಿಕ್ಕೆ ನಾವು ಸಹಕರಿಸೋಣ ಅಂತೇಳಿ ನಾನು ಮಾತು.
ಜಿಲ್ಲಾ ತರಬೇತಿ ಆಯುಕ್ತರಾದ ಸಿಎಂ ಕೆಂಗಾರ್ ತಮ್ಮ ಜವಾಬ್ದಾರಿಯ ಕುರಿತು ಮಾತನಾಡಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಿ ಎಂ ಕೆಂಗಾರ್ ಅಂತ. ಸ್ಕೌಟ್ ವಿಭಾಗದ ಜಿಲ್ಲಾ ತರಬೇತಿ ಆಯುಕ್ತನಾಗಿ ನಾನು ಕೆಲಸ ಮಾಡ್ತಾಯಿದ್ದೇನೆ. ನನ್ನ ಜೊತೆಗೆ ಗೈಡ್ ವಿಭಾಗದ ತರಬೇತಿ ಆಯುಕ್ತರಾದ ಶ್ರೀಮತಿ ಮನಿಯಾರ್ ಮೇಡಮ್ ಅವರಿದ್ದಾರೆ. ಪ್ರಪ್ರಥಮ ಬಾರಿಗೆ ನಮ್ಮ ಧಾರವಾಡ ಜಿಲ್ಲೆಗೆ ಕಿತ್ತೂರು ಕರ್ನಾಟಕ ವಿಭಾಗ ಮಟ್ಟದ ಒಂದು ಜಾಂಬೂರೇಟ್ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ರಾಜ್ಯ ಮುಖ್ಯ ಆಯುಕ್ತರಾದಂಥ ಸನ್ಮಾನ್ಯ ಶ್ರೀ ಪಿ ಜಿ ಆರ್ ಸಿಂಧ್ಯಾ ಸಾಹೇಬರ ಒಂದು ಸಲಹೆ ಸಹಕಾರ ಅವರ ನೇತೃತ್ವದಲ್ಲಿ ನಮ್ಮ ಜಿಲ್ಲಾ ಮುಖ್ಯ ಆಯುಕ್ತರಾದಂಥ ಸನ್ಮಾನ್ಯ ಶ್ರೀ ಎಸ್ ಸಿ ಕರಿಕಟ್ಟಿಯವರು ಮತ್ತು ನಮ್ಮ ಜಿಲ್ಲಾ ತಂಡದವರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ನಾವು ಕೈಗೆತ್ತಿಕೊಂಡಿದ್ದೀವಿ. ಈ ವಸತಿ ವಿಭಾಗಕ್ಕಾಗಿ ನಮ್ಮನ್ನು ಸಂಚಾಲಕರಾಗಿ ನೇಮಕ ಮಾಡಲಾಗಿದೆ. ನಾವು ಸತತ ಹದಿನೈದು ಇಪ್ಪತ್ತು ದಿನದಿಂದ ಈ ಸಸ್ಯ ಚೇತನ ದಡ್ಡಿ ಕಮಲಾಪುರದಲ್ಲಿ ಸುಮಾರು ಗೈಡ್ ವಿಭಾಗಕ್ಕಾಗಿ ನಲವತ್ತೈದು ಕುಟೀರಗಳನ್ನು ಹಾಕಿದ್ದೇವೆ. ಸ್ಕೌಟ್ ವಿಭಾಗಕ್ಕಾಗಿ ನಲವತ್ತೈದು ಕುಟೀರಗಳನ್ನು ನಾವು ಹಾಕಿದ್ದೇವೆ. ಈಗಾಗಲೇ ನಮ್ಮೆಲ್ಲ ಜಿಲ್ಲೆಯ ಒಂದು ಪದಾಧಿಕಾರಿಗಳ ಸಹಕಾರದಿಂದ ಪ್ರತಿಶತ ತೊಂಬತ್ತು ಭಾಗದಲ್ಲಿ ಕೆಲಸ ಕಾರ್ಯಗಳು ಮುಗಿದಿವೆ. ಮಕ್ಕಳಿಗೆ ಒಂದು ಐದು ದಿನದಲ್ಲಿ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಆದರೆ ಅವರಿಗೆ ಆರೋಗ್ಯ ದೃಷ್ಟಿಯಿಂದ ಅವರಿಗೆಲ್ಲ ರೀತಿಯ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಒಂದು ದವಾಖಾನೆಯ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈಗಾಗಲೇ ನಿನ್ನೆ ರಾತ್ರಿ ಇಬ್ಬರು ಒಂದು ಆರೋಗ್ಯ ಸಿಬ್ಬಂದಿಯವರು ಕೂಡ ನಮ್ಮ ಈ ಟೆಂಟಿಗೆ ಆಗಮಿಸಿದ್ದಾರೆ, ನಮ್ಮ ಈ ಕೇಂದ್ರಕ್ಕೆ ಆಗಮಿಸಿದ್ದಾರೆ. ಒಟ್ಟಾರೆ ನಾವು ಈ ಐದು ದಿನಗಳ ಕಾಲ ನಮ್ಮ ಜಿಲ್ಲಾ ತರಬೇತಿ ಕೇಂದ್ರ ದಡ್ಡಿ ಕಮಲಾಪುರದಲ್ಲಿ ಯಶಸ್ವಿಯಾಗಿ ಕಿತ್ತೂರು ಕರ್ನಾಟಕದ ಒಂದು ಜಾಂಬೂರೇಟನ್ನು ನಾವು ಯಶಸ್ವಿಯಾಗಿ ನಡೆಸ್ಕೊಡ್ತೀವಿ ಅನ್ನೋಂಥ ಮಾತನ್ನು ನಾ ರಾಜ್ಯ ಸಂಸ್ಥೆಗೆ ನಾ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಧನ್ಯವಾದಗಳು.
ಜಾಂಬೂರಿ ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ಸಾಹಸ ಮನೋಭಾವ ಬೆಳೆಸುವ ಉದ್ದೇಶದಿಂದ ಸಾಹಸ ಕ್ರೀಡೆಗಳನ್ನು ಆಯೋಜಿಸಲಾಗಿದ್ದು, ತರಬೇತುದಾರ ಬಾಬುರಾವ್ ನಿಂಬೋರೆ ಸಾಹಸ ಕ್ರೀಡೆಗಳ ವಿವರ ನೀಡಿದರು.
ನನ್ನ ಹೆಸರು ಬಾಬುರಾವ್ ನಿಂಬೂರಿ ಅಂತ. ನಾನು ಎಲ್ ಟಿ ಸ್ಕೌಟ್, ಬೀದರ್ ಜಿಲ್ಲೆ ಡಿಸ್ಟ್ರಿಕ್ಟ್ ಟ್ರೈನಿಂಗ್ ಕಮಿಷನರ್ ಸ್ಕೌಟ್ಸ್. ಇನ್ನು ಯಾವುದೇ ನಮ್ಮ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಕ್ಕಳು ಏನು ಭಾಗವಹಿಸ್ತಾರೆ, ಆ ಮಕ್ಕಳಿಗೆ ಇದೊಂದು ಸಾಹಸಮಯ ಚಟುವಟಿಕೆ. ಇದಕ್ಕೆ ಅಡ್ವೆಂಚರ್ ಬೇಸ್ ಅಂತಾರೆ. ಈ ಒಂದು ಬೇಸ್ನಲ್ಲಿ ಇವು ಸುಮಾರು ನಾವು ಐದು ದಿವಸದಲ್ಲಿ ಸುಮಾರು ಹತ್ತು ಆಬ್ಜೆಕ್ಟ್ಗಳನ್ನು ನಾವು ಇಲ್ಲಿ ನಿರ್ಮಾಣ ಮಾಡಿದ್ವಿ. ಅದರಲ್ಲಿ ಒಂದನೆಯದು ವಾಲ್ ಕ್ಲೈಂಬಿಂಗ್ ಅಂತಾರೆ. ಬಾಂಬುಗಳನ್ನು ಒಂದಕ್ಕೊಂದು ಜೋಡಿಸಿ ಮಕ್ಕಳು ಹತ್ತುತ್ತಾರೆ ಹಾಗೂ ಇಳಿತಾರೆ. ಇದರಿಂದ ಅವರಿಗೆ ಕಂಪ್ಲೀಟ್ ದೈಹಿಕ ವ್ಯಾಯಾಮ ಆಗ್ತದೆ. ಆಮೇಲೆ ಎರಡನೇದಾಗಿ ಅಲ್ಲಿ ಟೈರ್ ಚಿಮಣಿ ಅಂತಾರೆ. ಚಿಮಣಿ ಅಂದರೆ ಮಕ್ಕಳು ಒಂದು ಕಡೆಯಿಂದ ಒಳಗಡೆ ನುಗ್ಗಿ ಎರಡನೇ ದ್ವಾರದಿಂದ ಹೊರಗಡೆ ಬರ್ತಾರೆ. ಪಕ್ಕದಲ್ಲಿ ಒಂದಿದೆ, ಅದಕ್ಕೆ ಮೆರಿ ಗೋ ರೌಂಡ್ ಅಂತಾರೆ. ಆ ಜುಕಾಲಿ ನಾಲ್ಕು ಜನ ಮಕ್ಕಳು ಎಟ್ ಎ ಟೈಮಿಗೆ ಕುಂತು ಕಾಲಿಂದ ಪುಷ್ ಮಾಡಿದಾಗ ಅದು ಆಟೋಮೆಟಿಕ್ಕಾಗಿ ತಿರುಗ್ತದೆ. ಮಕ್ಕಳಿಗೆ ಸಾಕಷ್ಟು ಅಲ್ಲಿ ಮನೋರಂಜನೆ ಆಗ್ತದೆ. ನಾಲ್ಕು ಜನ ಮಕ್ಕಳು ಎಟ್ ಎ ಟೈಮ್ ಕುಂತು ಅದನ್ನು ತಿರುಗುತ್ತದೆ. ಇದಕ್ಕೆ ಮ್ಯಾನೇಜ್ ಮಾಡುವುದಕ್ಕೆ ನಾವು ರೋವರ್ಸ್ ರೇಂಜರ್ಸನ್ನು ಬಿಜಾಪುರದಿಂದ ಧಾರವಾಡದಿಂದ ಕರೆದಿದ್ದೀವಿ. ಪ್ರತಿಯೊಂದು ಪ್ರಾಜೆಕ್ಟ್ ನಂತರ ನಿಂತು ಆ ಮಕ್ಕಳಿಗೆ ಅವರು ಮಾರ್ಗದರ್ಶನ ಮಾಡ್ತಾರೆ, ಯಾವ ರೀತಿ ಹತ್ತಬೇಕು, ಯಾವ ರೀತಿ ಇಳಿಬೇಕು ಅಂತ. ಆಮೇಲೆ ಹಿಂದ್ಗಡೆ ಅಲ್ಲಿ ಮರಗಳು ಆಟೋಮೆಟಿಕ್ಕಾಗಿ ಕಡಿದು ಕೆಳಗಡೆ ಬಿದ್ದಿದ್ದೆವು. ಅದನ್ನೇ ನಾವು ಒಂದು ಪ್ರಾಜೆಕ್ಟನ್ನು ಮಾಡಿ ಮಕ್ಕಳು ಅದ್ರ ಮೇಲೆ ಹತ್ತಿ ಬ್ಯಾಲೆನ್ಸ್ ವಾಕಿಂಗ್ ಅಂತಾರೆ ಅದಕ್ಕೆ. ಆ ಆ ಮರದ ಮೇಲೆ ಮಕ್ಕಳು ವಾಕಿಂಗ್ ಮಾಡಿ ಈ ಕಡೆ ಹೀಗೆ ಕೆಳಗಿಳಿತಾರೆ. ಹೀಗೆ ಈ ಒಂದು ಪ್ರಾಜೆಕ್ಟನ್ನು ಮಾನ್ಯ ನಮ್ಮ ರಾಜ್ಯ ಮುಖ್ಯ ಆಯುಕ್ತರು P G R Shinde sir ಅವರು ನನಗೆ ಈ ಒಂದು ಹೊಣೆಗಾರಿಕೆಯನ್ನು ಒಪ್ಪಿಸಿದರು. ನನ್ನೊಂದು ಟೀಮ್ ಇದೆ. ಎಲ್ಲ ಜಾಂಬ್ರೇಟಲ್ಲಿ ನಾವು ಕೆಲಸವನ್ನು ಮಾಡ್ತೀವಿ. ಇದರಲ್ಲಿ ಶಿವಕುಮಾರ್ ಮೆಣಸೆ ಅಂತ ಅವರು ಅವರ ತಾಲೂಕಿನಲ್ಲಿ ಹೆಡ್ ಮಾಸ್ಟರ್ ಇದ್ದಾರೆ. ಆಮೇಲೆ ಹುಮ್ನಾಬಾದ್ ಡಿಗ್ರಿ ಕಾಲೇಜಿನ ಒಬ್ಬ ರೋವರ್ ಇದ್ದಾನೆ, ಪ್ರತೀಕ್ ಅಂತ. ನಾವು ಮೂರು ಜನ ಬಂದು ಇಲ್ಲಿನ ರೋವರ್ಸ್ಗಳ ಸಹಾಯದಿಂದ ಈ ಪ್ರಾಜೆಕ್ಟನ್ನು ಇವತ್ತು ನಾವು ಸಾಯಂಕಾಲವರೆಗೆ ಕಂಪ್ಲೀಟ್ ಮಾಡಿ ನಾಳೆ ನಾವು ಈ ಜಾಂಬರೇಟ್ನ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸ್ತೇವೆ ಭಾಗವಹಿಸುತ್ತಿದ್ದೇವೆ. Thank you sir, thank you very much.
ಒಟ್ಟಾರೆಯಾಗಿ ಈ ಜಾಂಬೂರಿ ಕಾರ್ಯಕ್ರಮವು ಹಬ್ಬದ ವಾತಾವರಣವನ್ನೇ ಸೃಷ್ಟಿಸಿದೆ.